ನಿನಗೆಲ್ಲ ಕಣೋ, ನಮ್ಮ ಸಂಸ್ಥೆಗೆ ಗೌರವ ಬಂದಿದೆ, ಅದಕ್ಕೆ ಮಾಡ್ತಾಯಿದ್ದೇವೆ, ಮುಂದೆ ಏನಾಗಬೇಕು ಅಂತ ಇದೆಯಪ್ಪ ಅಂತ ಕೇಳಿದರು. ಏನು ಯೋಚನೆ ಮಾಡಿಲ್ಲ ಅಂದ್ವಿ. ನೀನು ಸ್ವಾಮಿ ಆಗ್ಬೇಕಪ್ಪ ಅಂದರು.
ಹ್ಞೂ
ಆಯಿತು ಅಂತ ಅಂದ್ವಿ. ನಮ್ಮ ಗುರುಗಳು ಭಾಳ ಸಿಟ್ಟಿನವರು, ಶೀಘ್ರ ಕೋಪಿಗಳು ಅಂತ ಕರೀತಿದ್ರು ಅವ್ರನ್ನ.
ಹ್ಞೂ
ಆದರೆ ಅಷ್ಟೇ ಶಾಂತ ಸ್ವರೂಪಿಗಳು, ತಾಯಿಯ ಹೃದಯ.
ಹ್ಞೂ
ನೀವು ಯಾವುದೇ ಮಠಕ್ಕೆ ಸ್ವಾಮಿಗಳಾದರೂ ಕೂಡ ಆ ಮಠದಲ್ಲಿ ಇರಬಾರ್ದು, ಎಲ್ಲರೂ ಮೂಲ ಮಠದಲ್ಲೇ ಇರಬೇಕು.
ಹ್ಞೂ
ಆದರೆ ಬುದ್ಧಿಗಿಂತ ಹೃದಯ ಭಾಳ ಮುಖ್ಯ. ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿಸಿದರು.
ಹ್ಞೂ
ಏಯ್, ನಮ್ಮ ಹುಡುಗ ಒಬ್ಬ ರ್ಯಾಂಕ್ ಬಂದಿದ್ದಾನೆ ಅಂತ ಹೇಳಿ BAದಲ್ಲಿ ಎಲ್ಲರಿಗೂ ಊಟದ ಹೋಳಿಗೆ ಸೀಕರಣೆ ಆವಾಗ ಭಾಳ ಶ್ರೇಷ್ಠ ಆಹಾರ, ಅದನ್ನು ಮಾಡಿಸಿದ್ದು ನಮಗೆ ನೆನಪಿದೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಅಭಿನಂದನಾ ಸಮಾರಂಭ ಏರ್ಪಡಿಸಿದರು.
ಹ್ಞೂ
ನಾವು ಅದೆಲ್ಲ ಬೇಡ ಅಂತ ಹೇಳಿದ್ವಿ. ನಿನಗೆಲ್ಲ ಕಣೋ, ನಮ್ಮ ಸಂಸ್ಥೆಗೆ ಗೌರವ ಬಂದಿದೆ, ಅದಕ್ಕೆ ಮಾಡ್ತಾಯಿದ್ದೇವೆ ಅಂದರೆ ಅವ್ರಿಗೆ ಸಂತೋಷ ಇತ್ತು, ಅದನ್ನು ಪೂರ್ಣ ವ್ಯಕ್ತಪಡಿಸ್ತಿರ್ಲಿಲ್ಲ.
ಹ್ಞೂ
MA ಪಾಸಾದ ರ್ಯಾಂಕ್ ಬಂದಾಗಲೂ ಕೂಡ ಅಷ್ಟೇ ಖುಷಿಯಿಂದ ನಮಗೇನು ಬೇಕೋ ಅದನ್ನೆಲ್ಲ ಸೌಲಭ್ಯಗಳನ್ನ ಒದಗಿಸ್ತಾ ಬಂದರು.
ಮುಂದೆ ತಾವು ಈ ಪೀಠಕ್ಕೆ ಬರ್ಬೇಕಂತ ಯಾವಾಗ ಅಪೇಕ್ಷೆ ಪಟ್ಟರು ಬುದ್ಧಿ ಅವರು? ನೀವು ವೃತ್ತಿ ಸೇರಿಕೊಳ್ಳಿಲ್ಲ?
ಇಲ್ಲ, ಇನ್ನು ವೃತ್ತಿ ಸೇರ್ಕೊಳ್ಳೋದಕ್ಕಿಂತ ಪೂರ್ವದಲ್ಲೇ ಅವರು ಮೈಸೂರಿಗೆ ಆಗಾಗ ಬರ್ತಿದ್ದರು ಗುರುಗಳು.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ವಿದ್ಯಾರ್ಥಿ ನಿಲಯ ಇದೆ ಮೈಸೂರಿನಲ್ಲಿ. ಅವ್ರು ಬಂದಾಗೆಲ್ಲ ಜೊತೆಗಲ್ಲೇ ಕೂತ್ಕೊಂಡು ಪೂಜೆ ಪ್ರಸಾದ ನಡೀತಾ ಇತ್ತು. ಇನ್ನೇನು MA ಪೂರೈಸಲಿಕ್ಕೆ ಒಂದು 3 ತಿಂಗಳಿತ್ತು.
ಹ್ಞೂ
ಆ ಸಂದರ್ಭದಲ್ಲಿ ಅವರಲ್ಲಿ ಬಂದರು. ಬಂದಂಥವರು ಪ್ರಸಾದ ಮಾಡಿದಾದಮೇಲೆ ಮುಂದೆ ಏನಾಗಬೇಕು ಅಂತ ಇದೆಯಪ್ಪ ಅಂತ ಕೇಳಿದರು. ಏನು ಯೋಚನೆ ಮಾಡಿಲ್ಲ ಅಂದ್ವಿ. ನೀನು ಸ್ವಾಮಿ ಆಗ್ಬೇಕಪ್ಪ ಅಂದರು.
ಹ್ಞೂ
ಆಯಿತು ಅಂತ ಅಂದ್ವಿ. ಸರಿ, ಅಷ್ಟೇ ಮಾತುಕತೆ ನಡೆದಿದ್ದು, ಇನ್ನೇನು ನಡೀಲಿಲ್ಲ. ಮರುದಿವಸ ನಮಗೆ ಚಿಂತೆ ಶುರುವಾಯಿತು.
ಸ್ವಾಮಿ ಆಗ್ತೀನಂತ ಒಪ್ಕೊಂಡೆ.
ಒಪ್ಕೊಂಡೆ, ಅರ್ಹತೆ ಇದೆಯಾ ನಮಗೆ? ಕೊನೆಗೆ ಒಂದು ಪತ್ರ ಬರೆದ್ವಿ ಅವ್ರಿಗೆ. ಆ ಪತ್ರ ಭಾಳ ಚೆನ್ನಾಗಿದೆ, ಓದಿದರೆ.
ಹೇಳ್ರಿ.
ಆ ಪತ್ರ ಬರೆಯುವಾಗಲೇ ನಮ್ಮ ಆಲೋಚನೆ ಏನಿತ್ತು ಅಂದರೆ, ನಮ್ಮ ಗುರುಗಳು ಭಾಳ ಸಿಟ್ಟಿನವರು, ಭಾಳ ಸಿಟ್ಟು ಅಂದರೆ ಅವರು ಶೀಘ್ರ ಕೋಪಿಗಳು ಅಂತ ಕರೀತಿದ್ರು ಅವ್ರನ್ನ.
ಹಾಂ, ಭಾಳ ಸಿಟ್ಟಿನವ್ರಂತ ಕೇಳಿದೇನೆ. ಹ್ಞೂ
ಆದರೆ ಅಷ್ಟೇ ಶಾಂತ ಸ್ವರೂಪಿಗಳು, ತಾಯಿಯ ಹೃದಯ.
ಹ್ಞೂ
ನಮ್ಮ ಪತ್ರ ನೋಡಿ ಅವ್ರು ಇನ್ನೇನು ನಮ್ಮನ್ನು ಮಠದಿಂದ ಹೊರಗೆ ಹಾಕ್ತಾರೆ, ಇನ್ನು 3 ತಿಂಗಳು ಹೆಂಗೋ ಇದ್ಕೊಂಡು ಓದ್ಬೋದು, ಪಾಸ್ ಆಗೇ ಆಗ್ತೀವಿ, ಎಲ್ಲಾದರೂ ಒಂದು ಉದ್ಯೋಗ ಸಿಗುತ್ತೆ ಅನ್ನೋವಂಥ ನಂಬಿಕೆಯಿಂದನೇ ನಾವು ಅವ್ರಿಗೆ ಒಂದು ಪತ್ರ ಬರೆದ್ವಿ. ತಾವು 30/10/74ರಂದು ಇಲ್ಲಿಗೆ ಅಂದರೆ ಮೈಸೂರಿಗೆ ದಯಮಾಡಿಸಿದಾಗ ನನ್ನ ಭವಿಷ್ಯವನ್ನು ಕುರಿತು ಸನ್ಯಾಸಿಯಾಗುವೆಯೋ ಅಥವಾ ಗೃಹಸ್ಥನಾಗುವೆಯೋ ಎಂದು ಪ್ರಶ್ನಿಸಿದಾಗ ನಾನು ಯೋಚಿಸದೆ ತಮ್ಮ ಅಪ್ಪಣೆಯ ಪ್ರಕಾರ ನಡೆಯುವುದಾಗಿ ಒಪ್ಪಿಕೊಂಡಿದ್ದೆ.
ಮೈಸೂರಿಗೆ
ಆದರೆ ಈಗ 2 ದಿನಗಳಿಂದ ಏಕೋ ಮನಸ್ಸು ಸ್ಥಿಮಿತದಲ್ಲಿ ಇಲ್ಲದೆ ಅಲ್ಲೋಲ ಕಲ್ಲೋಲವಾಗಿದೆ. ಇಂದಿನ ವಿಜ್ಞಾನ ಯುಗದಲ್ಲಿ ವೈಚಾರಿಕತೆಗೆ ಅತ್ಯಂತ ಪ್ರಮುಖ ಸ್ಥಾನವಿದೆ. ಅಲ್ಲದೆ ಸಾಮಾಜಿಕ ಪರಿಸ್ಥಿತಿ ಡೋಲಾಯಮಾನವಾಗಿದೆ.
ಹ್ಞೂ
ಜನತೆ ಸ್ಪರ್ಧಾ ಮನೋಭಾವನೆಯಲ್ಲಿದೆ. ಹೀಗಿರುವಾಗ ಸ್ವಸಾಮರ್ಥ್ಯವಿಲ್ಲದೆ ಗುರುಸ್ಥಾನವನ್ನು ಏರಲು ಅಂಜಿಕೆಯಾಗುತ್ತದೆ.
ಹ್ಞೂ
ಗುರುಸ್ಥಾನವನ್ನೇರುವ ಅರ್ಹತೆ ಯೋಗ್ಯತೆಗಳು ನಮ್ಮಲ್ಲಿವೆಯೇ ಎಂಬುದು ಪ್ರಶ್ನಾರ್ಹವಾಗಿದೆ. ಆದ್ದರಿಂದ ಗುರುಸ್ಥಾನವನ್ನು ಏರದೆ ತಮ್ಮ ಶಿಷ್ಯ ಸಮೂಹದಲ್ಲಿ ನಾನೂ ಓರ್ವ ಕಿಂಕರನಾಗಿ ಸದಾ ತಮ್ಮ ಅಪ್ಪಣೆಯ ಮೇರೆಗೆ ಸಮಾಜ ಸೇವಾ ನಿರತನಾಗಬೇಕೆಂಬುದೇ ನನ್ನ ಹೆಬ್ಬಯಕೆ. ಇದರ ಮೇಲೆ ತಮ್ಮ ಅಪ್ಪಣೆ ಯಾವ ರೀತಿ ಆಗುತ್ತದೆಯೋ ಅದರಂತೆ ನಡೆಯಲು ಸಿದ್ಧನಾಗಿರುವೆ. ಇದಕ್ಕಿಂತ ಹೆಚ್ಚಿಗೆ ಬರೆಯಲು ಅಸಮರ್ಥನಾಗಿರುವೆ. ಈ ಪತ್ರ ಬರೆದ ಕೂಡಲೇ ಅವರಿಂದ ತಕ್ಷಣ ಬಂತು ಉತ್ತರ.
ಹ್ಞೂ
4ಕ್ಕೆ ನಾವು ಬರೆದ್ದೇವೆ, 4:11ಕ್ಕೆ, 5:11ಕ್ಕೆ ಅವರಿಂದ ಪತ್ರ ಬಂತು.
ಹ್ಞೂ
ಅಂದರೆ ಒಂದೇ ದಿವಸಕ್ಕೆ. ಆವಾಗ ಅಂಚೆ ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ ಮೈಸೂರಿಂದ ಸಿರಿಗೆರೆಗೆ ಒಂದೇ ದಿವಸಕ್ಕೆ ಪತ್ರ.
ಹ್ಞೂ ಹ್ಞೂ
ಅವ್ರು ಬರೀತಾರೆ ನಮಗೆ, ಆಶಿಷ, ನಿನ್ನ ಪತ್ರ ತಲುಪಿತು. ಇದು ಯಾರಿಗಾದರೂ ತೋರಿ ಬರುವ ದೌರ್ಬಲ್ಯ.
ಹ್ಞೂ
ಸನ್ಯಾಸಿಯಾದ ಮಾತ್ರಕ್ಕೆ ಯಾರೂ ನಿನ್ನ ಕೈಕಾಲು ಮುರಿದು ಮಾನ ಕಳೆದು ಜೈಲಿಗೆ ಹಾಕುವುದಿಲ್ಲ. ಈ ಮಾನಸಿಕ ಕ್ಷಣಿಕವಾದ ದೌರ್ಬಲ್ಯವನ್ನು ನೀನು ನಿವಾರಿಸಿಕೊಳ್ಳುವುದು ಸುಲಭ. ನಮ್ಮ ಕಡೆ ನಿನ್ನ ಒಲವು ಹೆಚ್ಚಾದಲ್ಲಿ ತಾನಾಗಿಯೇ ನಿನ್ನ ದೌರ್ಬಲ್ಯ ದೂರವಾಗುತ್ತದೆ.
ಹ್ಞೂ
ಇದರಲ್ಲಿ ನಿನ್ನ ಕಲ್ಯಾಣವಿದೆ, ಸಮಾಜದ ಕಲ್ಯಾಣವಿದೆ, ನಿನ್ನ ಮನೆತನದ ಕಲ್ಯಾಣವಿದೆ. ಒಂದು ಹೆಣ್ಣನ್ನು ಬಿಡಬೇಕು ಅಷ್ಟೇ.
ಹಾಂ
ಇಷ್ಟೆಲ್ಲ ದೌರ್ಬಲ್ಯಕ್ಕೆ ಮನುಷ್ಯನನ್ನು ತಳ್ಳುತ್ತದೆ. ಕಟ್ಟಿಕೊಂಡ ಮೇಲೆ ಅಯ್ಯೋ ತಪ್ಪು ಮಾಡಿದೆ ಎನಿಸುತ್ತದೆ. ಆಗ ಪಶ್ಚಾತ್ತಾಪಪಟ್ಟು ಪ್ರಯೋಜನವಾಗದು. ಈಗ ತೋರಿ ಬಂದಿರುವ ದೌರ್ಬಲ್ಯ ನಿನಗೇ ತೋರಿದೆ ಎಂದಲ್ಲ, ಎಲ್ಲರಿಗೂ ಇದು ಸಹಜವಾದದ್ದು. ಆದ್ದರಿಂದ ಉತ್ತಿಷ್ಠತ ಜಾಗೃತ ಪ್ರಾಪ್ಯವರಾನ್ ನಿಬೋಧತ ಎಂಬ ಉಪನಿಷತ್ ಮಾತುಗಳತ್ತ ಗಮನ ಕೊಡು. ಏಳು, ಜಾಗೃತನಾಗು, ದೊಡ್ಡವರನ್ನು ಮರೆಹೊಕ್ಕು ತಿಳುವಳಿಕೆಯನ್ನು ಪಡೆ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತಿಷ್ಠ, ಹೃದಯ ದೌರ್ಬಲ್ಯವು ಕ್ಷುಲ್ಲಕವಾದುದು, ಇದನ್ನು ಧಿಕ್ಕರಿಸಿ ಎದ್ದು ನಿಲ್ಲು. ಗೀತೆಯ ಮಾತಿದು. ಸಮಾಜ, ಸಾಹಿತ್ಯ ಈ ದೃಷ್ಟಿಯಲ್ಲಿ ಬಿದ್ದಿರುವ ಜನತೆಯನ್ನು ಮೇಲೆತ್ತುವ ಅವಕಾಶ ಸನ್ಯಾಸಿಯಾದವನಿಗೆ ಮಾತ್ರ ಇದೆ. ಹೆಣ್ಣನ್ನು ಕಟ್ಟಿಕೊಂಡವರು ಮಾಡಬಲ್ಲರು, ಆದರೆ ಅದು ಮಿತವಾದುದು. ಈ ಬಗ್ಗೆ ಚಿಂತನೆ ಮಾಡು.
ಹ್ಞೂ
ಅಂದರೆ ಅವರು ಸ್ವಾತಂತ್ರ್ಯ ಕೊಡ್ತಾ ಚಿಂತನೆ ಮಾಡು,
ಹೌದು, ನಿಮಗೆ ಅವಕಾಶ ನಿಮಗೆ ಇದನ್ನು ಕೊಟ್ಟರು.
ಅವಕಾಶ ಕೊಟ್ಟರು. ಅವಕಾಶ ಕೊಟ್ಟ ಕಾರಣಕ್ಕಾಗಿಯೇ ನಾವು ತಕ್ಷಣ ಮತ್ತೆ 7ನೇ ತಾರೀಕು ಪತ್ರ ಬರಿತೇವೆ ಅವರಿಗೆ.
ಹ್ಞೂ
5ಕ್ಕೆ ಅವ್ರು ಬರೆದ್ರು, 7ಕ್ಕೆ ಮತ್ತೆ ನಾವು ಬರಿತೇವೆ. ತಮ್ಮ ಆಶೀರ್ವಾದ ಪತ್ರ ಇಂದು ತಲುಪಿ ಸಕಲ ಸಮಾಚಾರವು ವೇದ್ಯವಾಯಿತು. ನನ್ನ ಮಾನಸಿಕ ದೌರ್ಬಲ್ಯ ಕ್ಷಣಿಕ ಎಂಬುದು ತಮ್ಮ ಆಶೀರ್ವಾದದ ಪತ್ರದಿಂದ ವಿದಿತವಾಯಿತು. ನನ್ನ ಒಲವು ಯಾವಾಗಲೂ ತಮ್ಮ ಕಡೆಗೇ ಇದೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ.
ನಾನು ಒಂದು ಹೆಣ್ಣಿಗೋಸ್ಕರವಾಗಿ ಆ ರೀತಿ ಪತ್ರ ಬರೆದಿದ್ದೇನೆ ಎಂದು ತಾವು ಭಾವಿಸಿರುವಂತಿದೆ. ಆದರೆ ಈಗ 5 ವರ್ಷಗಳಿಂದಲೂ ತಮ್ಮ ಕೃಪಾಶೀರ್ವಾದದಲ್ಲಿರುವ ನನ್ನ ನಡತೆಯ ಬಗ್ಗೆ ತಮಗೆ ತಿಳಿಯದಿರಲಿಕ್ಕೆ ಸಾಕು.
ಹ್ಞೂ
ನಾನು ಹೆಣ್ಣಿನ ಪರವಾಗಿ ಈ ಥರ ಮಾಡಿದ್ದೇನೆ ಅಂತ ನಮಗದು ಸಿಟ್ಟಿತ್ತು, ಅದನ್ನು ಸಾತ್ವಿಕವಾಗಿಯೇ ತೋರಿಸಿದ್ವಿ ಅಲ್ಲಿ.
ಹ್ಞೂ
ನನ್ನ ನಡತೆಯ ಬಗ್ಗೆ ತಮಗೆ ತಿಳಿದಿರಲಿಕ್ಕೆ ಸಾಕು. ನನಗುಂಟಾಗಿರುವ ದೌರ್ಬಲ್ಯ ನನ್ನ ಸ್ವಸಾಮರ್ಥ್ಯದ್ದೇ ವಿನ ಹೆಣ್ಣಿನದಲ್ಲ.
ಹ್ಞೂ
ನನ್ನ ಈ ತ್ಯಾಗದಿಂದ ಸ್ವಕಲ್ಯಾಣದೊಂದಿಗೆ ಮನೆತನದ ಕಲ್ಯಾಣವೂ ಸೇರಿದೆ ಎಂಬುದು ನಿಸ್ಸಂಶಯ. ಆದರೆ ಸಮಾಜದ ಕಲ್ಯಾಣವನ್ನು ಎಷ್ಟರ ಮಟ್ಟಿಗೆ ಸಾಧಿಸಬಲ್ಲೆ ಎಂಬುದು ನನಗಿದ್ದ ಸಂಶಯ. ಈಗ ತಮ್ಮ ವಾಣಿಯಿಂದ ಆ ಸಂಶಯವೂ ಸ್ವಲ್ಪ ದೂರವಾದಂತಾಗಿದೆ. ಕ್ಷುಲ್ಲಕವಾದ ನನ್ನ ಮನೋದೌರ್ಬಲ್ಯವನ್ನು ಹೊಡೆದೋಡಿಸಿ ತಮ್ಮ ಅಪ್ಪಣೆ ಮತ್ತು ಆಶೀರ್ವಾದದ ಮೇರೆಗೆ ಸಮಾಜ, ಸಾಹಿತ್ಯ ಈ ದೃಷ್ಟಿಯಲ್ಲಿ ಶ್ರಮಿಸಲು ದೃಢ ಸಂಕಲ್ಪ ಮಾಡಿದ್ದೇನೆ.
ಹ್ಞೂ
ಅವ್ರದ್ದು ಮತ್ತೆ ಒಂದು ಪತ್ರ ಬಂತು ನಮಗೆ.
ಹ್ಞೂ
ನಾವು 7ಕ್ಕೆ ಬರ್ದೇವೆ, ಅವ್ರು 6ಕ್ಕೆ ಬರ್ತಾರೆ ಮತ್ತೊಂದು.
ಹ್ಞೂ
ಅವ್ರದ್ದು ಒಂದು ಏನರ ಮನಸ್ಸಿನಾಗ ಬಂತು ಅಂದರೆ ಕಂಟಿನ್ಯೂಯಸ್ ಆಗಿ.
ಅದು ಜಲ್ದಿ ಕಾರ್ಯಗತ ಆಗಬೇಕು. ಹ್ಞೂ
ನಿನ್ನೆ ನಿನಗೆ ಪತ್ರ ಬರೆದಿದ್ದೇವೆ. ಹೆಣ್ಣಿನ ಮೋಹ ಸ್ವಾಭಾವಿಕವಾದುದು, ಅದರಲ್ಲೂ ಪ್ರಾಯದ ಕಾಲ. ಇದು ಯಾರಿಗಾದರೂ ಹಿಂದಕ್ಕೆ ಎಳೆಯುವುದು ಸಹಜ. ಇದನ್ನೇ ಮುಂದೆ ಇಟ್ಟುಕೊಂಡರೆ ಬೆಳೆಯುವ ಜೀವಕ್ಕೆ ಲಾಭ ಕಡಿಮೆ. ಈ ಜೀವನಕ್ಕೂ ಆ ಜೀವನಕ್ಕೂ ಹೋಲಿಸಿ ನೋಡು, ಯಾವುದರಲ್ಲಿ ಎಷ್ಟು ಲಾಭ ಇದೆ ಎಂಬುದು ಯೋಚಿಸಿ ನೋಡು. ಒಂದು ಕ್ಷುಲ್ಲಕ ಬಾಳು ಬಾಳುವುದಕ್ಕಿಂತ ಉನ್ನತ ಮಟ್ಟದ ಬಾಳು ಬಾಳುವುದರಲ್ಲಿ ಲಾಭವಿದೆ. ಮುಂದೆ ಅಡಿಯಿಡೆ ಸ್ವರ್ಗ, ಹಿಂದೆ ಅಡಿಯಿಡೆ ನರಕ ಎಂಬಂತೆ ಮನಸ್ಸನ್ನು ಚಾಂಚಲ್ಯಕ್ಕೆ ಒಳಮಾಡಿದಲ್ಲಿ ಅಧಪತನ ಸಿದ್ಧ.
ನರಕ.
ನಿನ್ನಲ್ಲಿ ಎಲ್ಲ ಗುಣ ಸಾಮರ್ಥ್ಯಗಳು ಇವೆ ಎಂದು ನಮಗೆ ತಿಳಿದು ಬಂದದ್ದರಿಂದಲೇ ನಾವು ನಿನಗೆ ಇದನ್ನು ಸೂಚಿಸಿದ್ದು. ದೃಢ ನಿರ್ಧಾರ ಮಾಡು, ಚಾಂಚಲ್ಯಕ್ಕೆ ಒಳಗಾಗಬೇಡ, ಈ ಸನ್ನಿವೇಶ ಕಳೆದುಕೊಳ್ಳಬೇಡ. ನಾಳೆ ಖಂಡಿತ ಪಶ್ಚಾತ್ತಾಪವಾಗುತ್ತದೆ. ಇಂಥ ಅನೇಕ ಘಟನೆಗಳು ನಡೆದು ಹೋಗಿವೆ. ನಾಯಿ ಬಾಳು ಬಾಳುವುದಕ್ಕಿಂತ ಹುಲಿ ಬಾಳು ಬಾಳುವುದು ಎಲ್ಲರಿಗೂ ಸಿಕ್ಕುವ ಅವಕಾಶವಲ್ಲ. ಎಲ್ಲಕ್ಕೂ ನೀನು ಗುರುಗಳನ್ನು ಮೀರುವುದೆಂತು? ಈ ಸಹವಾಸವನ್ನು ಬಿಡುವುದೆಂತು? ಈ ಪ್ರಶ್ನೆಗಳನ್ನು ತಲೆಗೆ ಹಾಕಿಕೊಂಡರೆ ನಿನ್ನನ್ನು ಆವರಿಸಿರುವ ಮೋಹ, ಕತ್ತಲೆ ದೂರ ಸರಿಯುತ್ತದೆ. ನೀವೆಲ್ಲರೂ ಒಂದಾಗಿ ನಾಳಿನ ಸಮಾಜದ ಭವಿಷ್ಯವನ್ನು ರೂಢಿಸಬಹುದು. ಸಮಾಜಕ್ಕೆ ಯಾರ ಅವಶ್ಯಕತೆಯೂ ಇಲ್ಲ, ಆದರೆ ಮಾನವರಿಗೆ ಸಮಾಜದ ಅವಶ್ಯಕತೆ ಇದೆ. ಈಗ ನಿನ್ನನ್ನು ಆವರಿಸಿರುವ ಮೋಹವು ನಿನ್ನನ್ನು ಕತ್ತಲೆಗೆ ತಳ್ಳುತ್ತಲಿದೆ. ಬೆಳಕಿನ ಕಡೆ ಓಟ ನಿನ್ನದಾಗಬೇಕು. ನಿನ್ನ ಕುಲಕೋಟಿ ಉದ್ಧಾರವಾಗುತ್ತದೆ.
ಹ್ಞೂ
ಅವರು ಮತ್ತು ಅಲ್ಲೇನು ನಮಗೆ ಒತ್ತಾಯ ಮಾಡಿಲ್ಲ, ನೋಡು, ಯೋಚನೆ ಮಾಡು.
ಏನಿದೆ ಅದ್ರ ವಾಸ್ತವ ಹೇಳಿದೆ.
ಆವಾಗ ನಾವು ಮತ್ತೆ ಅವ್ರಿಗೆ ಪತ್ರ ಬರಿತೀವಿ. ತಮ್ಮ ಉಪದೇಶಾಮೃತದ 2 ಓಲೆಗಳು ತಲುಪಿ ಸಮಸ್ತ ವಿಷಯಗಳನ್ನು ನನ್ನಲ್ಲಿಯೇ ಮಥಿಸಿ ಕೆಳಗಿನಂತೆ ನಿರ್ಧಾರಕ್ಕೆ ಬಂದಿರುವೆ. ಮಾನವ ಮಾತ್ರರಾದವರು ಎಡವುವುದು ಸಹಜ. ಅದರಂತೆ ನಾನು ಎಡವಿರಬಹುದು. ಆದರೆ ನಾನು ಎಡವಿದ್ದು ತಮ್ಮ ಅಭಿಪ್ರಾಯದಂತೆ ಅಲ್ಲ.
ಹೆಣ್ಣಿನ ಸಲುವಾಗಿ ಅಲ್ಲ ಅನ್ನೋದು ಸ್ಪಷ್ಟವಾಗಿ ಹೇಳಿದರೆ.
<laughs> ಅದು ನಮಗೆ ಕಾಡ್ತಾ ಇತ್ತು.
ಹ್ಞೂ
1972ನೇ ಇಸ್ವಿಯಲ್ಲೇ ಮುಂದಿನ ಭವಿಷ್ಯ ಕುರಿತು ಶರಣ TS ಪಾಟೀಲರು ಪ್ರಶ್ನಿಸಿದಾಗ, ಅವರು ನಮ್ಮನ್ನು ಪದೇ ಪದೇ ಪ್ರಶ್ನೆ ಮಾಡ್ತಿದ್ರು, ಆರು ಹುಡುಗರನ್ನು ಪ್ರಶ್ನೆ ಮಾಡಿದಾಗ, ಶರಣ ಸಾಹಿತ್ಯ ಪ್ರಚಾರ ಹಾಗೂ ಪ್ರಸಾರವೇ ನನ್ನ ಬಾಳಿನ ಗುರಿ ಮತ್ತು ಧ್ಯೇಯ ಎಂದು ಪ್ರತಿಜ್ಞೆ ಮಾಡಿದ್ದೆ.
ಪ್ರಶ್ನೆ ಮಾಡ್ತಿದ್ರು.
ಆವಾಗಲೇ ವಿದ್ಯಾರ್ಥಿ ಇದ್ದಾಗಲೇ.
ಹ್ಞೂ
ಅದರಂತೆ ಮರುಳಸಿದ್ದಯ್ಯನೂ ಮಾಡಿದ್ದನು. ಆದರೆ ಆ ಪ್ರಚಾರಕ್ಕಾಗಿ ಗುರುಸ್ಥಾನವನ್ನು ಅಲಂಕರಿಸಲು ಮಾತ್ರ ನಿರ್ಧರಿಸಿರಲಿಲ್ಲ. ಈಗ ತಮ್ಮ ಆಶೀರ್ವಾದದ ಫಲದಿಂದಾಗಿ ಮತ್ತು ತಮ್ಮ ಒಡನಾಟದಿಂದಾಗಿ ಆ ಗುಣ ಸಾಮರ್ಥ್ಯಗಳು ನನ್ನಲ್ಲಿ ಸ್ವಲ್ಪ ಮಟ್ಟಿಗೆ ಬಂದಿರಲಿಕ್ಕೆ ಸಾಕು. ಆದ್ದರಿಂದ ತಮ್ಮ ಅಭಿಲಾಷೆಗೆ ಯಾವ ಧಕ್ಕೆಯನ್ನೂ ತಾರದೆ ಇನ್ನೂ ಹೆಚ್ಚಿನ ವ್ಯಾಸಂಗ ನಿರತನಾಗಿ ಸನ್ಯಾಸಿಯಾಗಿ ಸಮಾಜ ಹಾಗೂ ಸಾಹಿತ್ಯಗಳ ಸೇವೆಯಲ್ಲಿ ಕಾಲಯಾಪನೆ ಮಾಡುವುದಾಗಿ ತಮ್ಮಲ್ಲಿ ಈಗ ಮತ್ತೊಮ್ಮೆ ಪ್ರತಿಜ್ಞೆ ಮಾಡುತ್ತೇನೆ. ನನ್ನಲ್ಲಿ ಮತ್ತಾವ ಮಾನಸಿಕ ಚಾಂಚಲ್ಯವೂ ಇಲ್ಲ. ಇದರ ಮೇಲೆ ತಮ್ಮ ಆಶೀರ್ವಾದ ಸದಾ ಇರಲೆಂದು ಬಯಸಿ ವಿರಮಿಸುತ್ತೇನೆ. ಅದಕ್ಕೆ ಅವರು ಮತ್ತೊಂದು ಪತ್ರ ಬರೀತಾರೆ. ಇದು ಕೊನೆಯ ಪತ್ರ.
ಹ್ಞೂ
ನಿನ್ನ ಎರಡು ಪತ್ರಗಳು ತಲುಪಿವೆ. ನಮಗೆ ಬಹಳ ಸಂತೋಷವಾಯಿತು. ನಮ್ಮ ದೇಶವು ಧಾರ್ಮಿಕ ದೃಷ್ಟಿಯಿಂದ ಒಂದು ಪರ್ವಕಾಲದಲ್ಲಿದೆ. ಇಂದಿನ ಅನೇಕ ಸಮಸ್ಯೆಗಳಿಗೆ ಧಾರ್ಮಿಕ ಅಸ್ಪಷ್ಟತೆಯೇ ಕಾರಣವಾಗಿದೆ.
ಹ್ಞೂ
ಧರ್ಮವೇನೆಂಬುದರ ಬಗ್ಗೆ ಧರ್ಮಾಧಿಕಾರಿಗಳಿಗೆ ಒಂದು ನಿಲುವಿಲ್ಲ. ಬಹುತೇಕ ಧರ್ಮಾಧಿಕಾರಿಗಳು ಧರ್ಮವೆಂಬುದನ್ನು ತಮ್ಮ ಭೋಗ ಸಾಧನವೆಂದು ಮಾತ್ರ ಅರಿತುಕೊಂಡಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಧಾರ್ಮಿಕ ದೃಷ್ಟಿಯಿಂದ ದುಡಿಯುವ ಧೀರರು ಬೇಕಾಗಿದೆ. ಅದಕ್ಕಾಗಿಯೇ ಒಂದು ರಂಗಸಜ್ಜಿಕೆಯ ನಿರ್ಮಾಣವಾಗಬೇಕಾಗಿದೆ. ಅಲ್ಲಿ ನಮ್ಮ ಮಠವು ಪಾತ್ರವಹಿಸಬೇಕಾಗಿದೆ. ಅಲ್ಲಿ ಬಸವಾದಿ ಶಿವಶರಣರ ತತ್ವಗಳು ಪ್ರಕಾಶಕ್ಕೆ ಬರಬೇಕಾಗಿದೆ. ನಮ್ಮ ಅನುಭವದಂತೆ ಇದೀಗ ಸಕಾಲ, ದೈವೇಚ್ಛೆಯೂ ಕೂಡಿ ಬಂದಿದೆ. ಮುಂಬರುವ ದಿನಗಳಲ್ಲಿ ನಿಮ್ಮೆಲ್ಲರ ಪಾತ್ರ ಬೆಳಕಿಗೆ ಬರಬೇಕಾಗಿದೆ. ಈ ಕನಸನ್ನು ಕಾಣುತ್ತಲಿದ್ದೇವೆ. ಅದು ನನಸಾಗುತ್ತದೆ ಎಂಬ ಭರವಸೆಯೂ ದೈವದಿಂದ ನಮಗೆ ದೊರೆತಿದೆ. ಇದರಲ್ಲಿ ಪಾತ್ರವಹಿಸುವ ನೀವೆಲ್ಲರೂ ಧನ್ಯರು. ಮತ್ತೊಮ್ಮೆ ಸಂತೋಷ ಸೂಚಿಸಿ ನಿನ್ನ ನಿರ್ಮಲ ಚಿತ್ತವನ್ನು ಅಭಿನಂದಿಸುತ್ತೇವೆ.
ಹ್ಞೂ ಇದು ಎಷ್ಟನೇ ಇಸ್ವಿಯಲ್ಲಿ ಆಯ್ತು ರೀ ಬುದ್ಧಿ?
1974, 74 ನವೆಂಬರ್ ತಿಂಗಳಲ್ಲಿ.
74. ಹಾಂ, ತಾವು ಪಟ್ಟಾಧಿಕಾರಕ್ಕೆ ಬಂದಿದ್ದು
77, 2 ವರ್ಷಗಳ ನಂತರ
77ಕ್ಕೆ. ಆಮೇಲೆ 2 ವರ್ಷ ತಾವು ಸಿರಿಗೆರೆ ಮಠಕ್ಕೆ ಬಂದು.
ಬಂದು ಆವಾಗ ಏನಂತಂದರೆ ಈ ವಿದ್ಯಾಸಂಸ್ಥೆಯ ವ್ಯವಸ್ಥೆ ನೋಡ್ಕೊಳ್ತಾ ಇದ್ವಿ, ಎಲ್ಲ ಕಡೆ ಓಡಾಡ್ತಾ ಇದ್ವಿ. ಆ ನಂತರ 1977 ಡಿಸೆಂಬರು 25ರಂದು ಇಲ್ಲಿಗೆ ಪಟ್ಟಾಯಿತು. ಅದು ಕೂಡ ಭಾಳ ವಿಶೇಷ ಇದೆ.
ಹ್ಞೂ
ಆ ಸಂದರ್ಭದಲ್ಲಿ ಈ ಸಾಣೆಹಳ್ಳಿ ಮಠಕ್ಕೆ 1952ರಿಂದ ಯಾರೂ ಸ್ವಾಮಿಗಳಿರಲಿಲ್ಲ.
ಹ್ಞೂ
ಇದು ಖಾಲಿನೇ ಇತ್ತು. ಗುರುಗಳಿಗೂ ಇಲ್ಲಿ ಶಿಷ್ಯರಿಗೂ ಏನೋ ವೈಮನಸ್ಸು ಬಂದಿತ್ತು. ಅದು ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಹಾಗಾಗಿ ನಿಮ್ಮ ಪ್ರಾಂತದಲ್ಲಿ ನಾವು ಕಾಲಿಡಲ್ಲ ಅಂತ ಇವರು ಪ್ರಮಾಣ ಮಾಡಿದ್ರಂತೆ ಗುರುಗಳು.
ಹ್ಞೂ
ನಿಮ್ಮ ಮಠಕ್ಕೂ ಬರಲ್ಲ, ಬೇಕಾದ್ರೆ ನೀವು ಶಾಲೆ ಆವಾಗಲೇ ಹೈಸ್ಕೂಲ್ ಇತ್ತಿಲ್ಲಿ, ಆ ಶಾಲೆ ನೀವು ನಡೆಸ್ಕೊಳ್ಳೋದಾದರೆ ನಡೆಸ್ಕೊಳ್ರಿ, ಬೇಡ ಅನ್ನೋದಾದ್ರೆ ನಾವು ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ.
ಶಾಲೆ ಇತ್ತಿಲ್ಲಿ. ಹಾಂ,
ಹೀಗೆ ಗುರು ಶಿಷ್ಯರ ಮಧ್ಯೆ ವಿರಸ ಇತ್ತು.
ಈಗ ನಮ್ಮನ್ನು ಸ್ವಾಮಿಗಳು ಮಾಡಬೇಕು ಅಂತ ಆದಾಗ ಇಲ್ಲರಿಗೊಂದು ಪತ್ರ ಬರೆದ್ರು, ನಾವು ಇಷ್ಟನೇ ತಾರೀಕು ನಿಮ್ಮ ಊರಿಗೆ ಬರ್ತೀವಿ, ನೀವೊಂದು ಸಭೆ ಕರೀರಿ.
ಹ್ಞೂ
ಎಲ್ಲ ಶಿಷ್ಯರಿಗೆ ಖುಷಿ ಆಗಿಬಿಡ್ತು, 2 ವರ್ಷ ಬಂದಿಲ್ಲ ಅಂತ ಅನ್ನೋರು ಈಗ ಬರ್ತಾರಲ್ಲ ಅಂತ ಹೇಳಿ.
ಹ್ಞೂ ಗುರುಗಳು ಬರ್ತಾರೆ
ಆಮೇಲೆ ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದರು ಆ ಸಂದರ್ಭಕ್ಕೆ. ಅಲ್ಲಿವರೆಗೂ ನಾವು ಸಾಣೆಹಳ್ಳಿ ಎಲ್ಲೈತಿ ಅಂತ ನೋಡಿರಲಿಲ್ಲ.
ನೋಡಿರಲಿಲ್ಲ.
ಕರ್ಕೊಂಡು ಬಂದಾಗ ಅಲ್ಲಿ ಒಂದು ಹಳೆ ಮಠ ಅಂತ ಇದೆ ಈಗಲೂ ಇಲ್ಲಿ. ಆ ಮಠದಲ್ಲಿ ಮೀಟಿಂಗು ಎಲ್ಲ ಶಿಷ್ಯ ಪ್ರಮುಖರೆಲ್ಲ ಬಂದಿದ್ದರು ಈ ಭಾಗದವರು. ನೋಡ್ರಪ್ಪ, ನಿಮ್ಮ ಮಠಕ್ಕೆ ಒಬ್ಬರು ಸ್ವಾಮಿಗಳು ಮಾಡಬೇಕು ಅಂತ ನೀವು ಭಾಳ ಜನ ಕೇಳ್ತಾ ಇದ್ರಿ, ಇದುವರೆಗೂ ಆಗಿರಲಿಲ್ಲ. ಈಗ ನೀವೆಲ್ಲರೂ ಒಪ್ಪೋದಾದರೆ ಒಬ್ಬನ್ನ ಮಾಡೋಣ ಅಂತೆ ಅಂತ ಎಲ್ಲರೂ ಖುಷಿಯಿಂದ ಚಪ್ಪಾಳೆ ತಟ್ಟಿದರು, ಆಗ್ಬೋದು ಆಗ್ಬೋದು. ಆಮೇಲೆ ನಮ್ಮನ್ನು ಮುಂದಕ್ಕೆ ತರಿಸಿ, ಇದೇ ಹುಡುಗ ನೋಡ್ರಿ ನಿಮ್ಮ ಮಠದ ಸ್ವಾಮಿ ಆಗನು ಅಂತ ಹೇಳಿದರು. ಮತ್ತು ನಮಗೇನಲ್ಲಿ ಭಾಷಣಕ್ಕೆ ಗೀಷಣಕ್ಕೆ ಏನೋ ಇಲ್ಲ. ಆಮೇಲೆ ಎಷ್ಟನೇ ತಾರೀಕು ಪಟ್ಟಾಭಿಷೇಕ ಆಗಬೇಕು ಮತ್ತು ಆ ಸಿದ್ಧತೆಗಳನ್ನು ಮಾಡ್ಕೊಳ್ರಿ ಅಂತ ಹೇಳಿ ಅವರು ವಾಪಸ್ಸು ನಮ್ಮನ್ನು ಕರ್ಕೊಂಡು ಹೋದರು. ಅಲ್ಲಿಂದ ಸಿದ್ಧತೆ ಶುರುವಾಯಿತು.
ತಾವಿಲ್ಲಿ ಶಾಖಾ ಮಠಕ್ಕೆ ಪಟ್ಟಾಧಿಕಾರ ಆದರೆ ಆದ್ರೆ ಆಡಳಿತ ನಿರ್ವಹಣೆ ಎಲ್ಲ ತಾವು ಸಿರಿಗೆರೆಯಲ್ಲೇ ನೋಡ್ಕೊಳ್ತೀರ.
ಅವರು ಮೊದಲೇ ಒಂದು ಸೂಚನೆನೇ ಎಲ್ಲ ನಮಗೆಲ್ಲ ಕೊಟ್ಟಿದ್ದೇನು ಅಂತಂದರೆ, ನೀವು ಯಾವುದೇ ಮಠಕ್ಕೆ ಸ್ವಾಮಿಗಳಾದರೂ ಕೂಡ ಆ ಮಠದಲ್ಲಿ ಇರಬಾರ್ದು, ಎಲ್ಲರೂ ಮೂಲ ಮಠದಲ್ಲೇ ಇರಬೇಕು, ಸಿರಿಗೆರೆಯಲ್ಲೇ ಇದ್ದು.
ಹ್ಞೂ ಸಿರಿಗೆರೆಯಲ್ಲೇ ಇರಬೇಕು ಎಲ್ಲ ಶಾಖಾ ಮಠದ ಉತ್ತರಾಧಿ.
ಹೌದು, ಶಾಖಾ ಮಠ ಆಗಲಿ ಮೂಲ ಮಠ ಆಗಲಿ, ನೀವು ಅದೇ ಬೇರೆ ಇದೇ ಬೇರೆ ಅನ್ನುವಂಥ ಭಾವನೆಯನ್ನು ಬೆಳೆಸ್ಕೊಳ್ಬಾರ್ದು.
ಹ್ಞೂ ಹ್ಞೂ
ಸೀಮಿತ ಚೌಕಟ್ಟು ಹಾಕ್ಕೊಂಡ್ರೆ ನೀವು ಬೆಳೆಯಲ್ಲ, ಮಠನೂ ಬೆಳೆಯಲ್ಲ.
ಹ್ಞೂ
ಹಾಗಾಗಿ ಸಿರಿಗೆರೆಯಲ್ಲೇ ಇದ್ದು ಒಬ್ಬೊಬ್ಬರು ಒಂದೊಂದು ವ್ಯವಹಾರ ಮಾಡಬೇಕು, ವಿಭಾಗಗಳನ್ನು ಮಾಡಬೇಕು.
ವಿಭಾಗಗಳು ನೋಡ್ಕೋ.
ಉದಾಹರಣೆಗೆ ಮರುಳು ಸಿದ್ದಯ್ಯನವರು ಅಂತ ಹೇಳಿದ್ವಲ್ಲ, ಅವ್ರಿಗೆ ಆರ್ಥಿಕ ಜವಾಬ್ದಾರಿಯನ್ನು ನೀವು ನೋಡ್ಕೊಳ್ಬೇಕು ಅಂತ ಹೇಳಿದರು.
ಹ್ಞೂ
ನಮಗೆ ಶಿಕ್ಷಣದ ಜವಾಬ್ದಾರಿ ನೋಡ್ಕೊಳ್ಳಿಕ್ಕೆ ಹೇಳಿದರು. ಮಲ್ಲಿಕಾರ್ಜುನ ಸ್ವಾಮಿಗಳಿಗೆ ವ್ಯವಸಾಯದ್ದು. ಹೀಗೆ ಒಬ್ಬೊಬ್ರಿಗೆ ಒಂದೊಂದು ಜವಾಬ್ದಾರಿ ಕೊಟ್ಟು ಅದರಂತೆ ನೀವು ಕೆಲಸ ಮಾಡ್ಕೊತ ಹೋಗ್ರಿ ಅಂತ ಅವರು ಮೊದಲೇ ಹೇಳಿದ್ದು.
ಹ್ಞೂ ಈ ಮೂಲ ಪೀಠದ ತಮ್ಮ ಉತ್ತರಾಧಿಕಾರಿ ನಿರ್ಣಯವನ್ನು ಯಾವಾಗ ಮಾಡಿದರು? ಏನು ಕಾರಣಕ್ಕೆ ಇವ್ರನ್ನ ಉತ್ತರಾಧಿಕಾರಿಗಳನ್ನ ಮಾಡಿದರು?
ಯಾರನ್ನ?
ನೀವೆಲ್ಲ ಆಗಿದ್ರಿ, ಆಗಲೇ ನಿರ್ಣಯ ಆಗಿದ್ರಿ.
ಸರಿ, ಹೌದು.
ಆವಾಗ ಇನ್ನೂ ಶಿವಮೂರ್ತಿ ಶಿವಾಚಾರ್ಯರು ಪ್ರಸ್ತಾವ.
ಇಲ್ಲ, ಅವ್ರದ್ದು ಏನಾಗಿತ್ತು ಅಂದರೆ ನಮಗಿಂತ ಮೊದಲೇ ಅವರು ಸಿರಿಗೆರೆ ಮಠಕ್ಕೆ ಬಂದಂಥವ್ರು. ಸಿರಿಗೆರೆ ಮಠಕ್ಕೆ ಬಂದವರು ಅಂದರೆ ಮಠದಲ್ಲಿ ನೇರವಾಗಿ ಸಂಪರ್ಕ ಇರಲಿಲ್ಲ ಅವ್ರದ್ದು.
ಹ್ಞೂ
ಅವರು ಬರೀ ಹೊರಗಡೆನೇ ಓದಿದಂಥವ್ರು.
ಹ್ಞೂ
ಆದರೆ ಚಿಕ್ಕ ಬಾಲಕನಾಗಿದ್ದಂದನು ಅವ್ರಿಗೆ ಪ್ರೋತ್ಸಾಹ ಮಾಡಿದರು. ಕಾರಣ ಏನು ಅಂತಂದರೆ, ಒಂದು ಕಡೆ ಅವ್ರ ಪ್ರೋಗ್ರಾಮ್ಗೆ ಹೋದಾಗ ಇವರು ಭಾಳ ಚಿಕ್ಕ ಮಗು ಒಂದು ಹಾಡು ಹೇಳಿದ್ದಾರೆ, ವಚನ ಹೇಳಿದ್ದಾರೆ.
ಹ್ಞೂ
ಗುರುಗಳಿಗೆ ಖುಷಿಯಾಗಿಬಿಟ್ಟಿದೆ. ಆವಾಗ ಅಲ್ಲಾರು ಯಾರೋ ಹೇಳಿದರು, ಬುದ್ಧಿ ಈ ಹುಡುಗ ತೆಂಗಿನ ಚಿಪ್ನಲ್ಲಿ ಒಂದು ಪಿಟೀಲ್ ಮಾಡ್ಕೊಂಡಂಗೆ ಮಾಡ್ಕೊಂಡು ಅದನ್ನು ನುಡಿಸ್ಕೊಳ್ತಾ ಹಾಡ್ತಾನೆ ಭಾಳ ಚೆನ್ನಾಗಿ.
ಹ್ಞೂ
ಹಾಗಿದ್ರೆ ನಮ್ಮ ಮಠದಲ್ಲಿ ಒಂದು ಪಿಟೀಲಿದೆ, ಅದನ್ನು ನಾವು ಕಳಿಸ್ಕೊಡ್ತೀವಿ ಅಂದು ಮರುದಿವಸನೇ ಆ ಪಿಟೀಲು ಕಳಿಸ್ಕೊಟ್ಟು ಅವ್ರಿಗೆ. ಅಲ್ಲಿಂದ ಅವರ ಮತ್ತು ಮಠದ ಸಂಪರ್ಕ ಹೆಚ್ಚಾಯಿತು.
ಹ್ಞೂ
ಅವರು ಶಿವಮೊಗ್ಗದಲ್ಲಿ ಓದ್ತಾಯಿದ್ರು.
ಹ್ಞೂ
ಶಿವಮೊಗ್ಗದಿಂದ ಮೈಸೂರಿಗೆ MA ಅಲ್ಲ BAಕ್ಕೆ ಸೇರಿದರು. ಮತ್ತು ಅಲ್ಲಿಂದ ಕಾಶಿಗೆ ಗುರುಗಳೇ ಅದೆಲ್ಲ ಗುರುಗಳೇ ಓದಿಸಿದ್ದು.
ಹ್ಞೂ
ಅಲ್ಲಿಂದ ಮುಂದೆ ಪೂರ್ತಿ ಕಾಶಿಯಲ್ಲಿ MA PhD ಮಾಡಿದರು. ಹೀಗೆ ಮನಸ್ಸಿನಲ್ಲಿ ಇವರನ್ನೇ ಮುಂದಿನ ಸ್ವಾಮಿಗಳು ಮಾಡಬೇಕು ಅನ್ನೋದು ಅವ್ರ ತಲೆಯಾಗಿತ್ತು.
ಹ್ಞೂ
ಆದರೆ ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ಆಗಬೇಕು ಅನ್ನೋಂಥದ್ದು ಅವ್ರದ್ದು,
ಭಕ್ತರ ಅಭಿಪ್ರಾಯ ತಗೋಬೇಕು.
ಭಕ್ತರ ಅಭಿಪ್ರಾಯ ತಗೋಬೇಕು. ಹಾಗಾಗಿ ಅವ್ರು ಏನು ಮಾಡಿದರು ಅಂತಂದರೆ, ಒಂದು ಜಾಹೀರಾತನ್ನು ಕೊಟ್ಟರು.
ಹ್ಞೂ
ನಮ್ಮ ಮಠಕ್ಕೆ ಸ್ವಾಮಿಗಳು ಮಾಡ್ಕೊಳ್ಬೇಕು, ಯಾರಾದರೂ ಅರ್ಜಿ ಹಾಕ್ಬೋದು ಅಂತ.
ಹ್ಞೂ
ಯಾರು ಅರ್ಜಿ ಹಾಕ್ತಾರೆ ಸ್ವಾಮಿಗಳಾಗಬೇಕು ಅಂತ?
ಹ್ಞೂ ಅದೇನು ನೌಕರಿ ಅಲ್ಲ ಏನಲ್ರಿ ಅದು.
ಹಾಗೇನೆ ಇವ್ರಿಗೂ ಕೂಡ ಕಾಶಿಯಲ್ಲಿ ಓದ್ತಾ ಇದ್ರಲ್ಲ, ನೀನು ಒಂದು ಅರ್ಜಿ ಕಳಿಸಪ್ಪ ಅಂತ ಇವ್ರಿಗೆ ತಿಳಿಸಿದರು. ಅವರು ಇದೇನು ಸರ್ಕಾರಿ ಉದ್ಯೋಗ ಅಲ್ಲ, ನಾನು ಅರ್ಜಿ ಹಾಕಲ್ಲ ಅಂದರು.
ಹ್ಞೂ
ತಲೆ ಹರಟೆ ಮಾಡಬೇಡ, ನಾವೇನು ಹೇಳ್ತೇವೆ ಅದರಂತೆ ಹಾಕು.
ಹಾಕು,
ಆಮೇಲೆ ಇಲ್ಲಿ ಬೇರೆ ಒಂದು 2-3 ಜನರಿಂದ ಒತ್ತಾಯದಿಂದ ಹಾಕ್ಸಿದ್ರು.
ಹ್ಞೂ
ಹಾಕಿಸಿ ಆಮೇಲೆ ಅದನ್ನೊಂದು
ನೀವು ಅರ್ಜಿ ಹಾಕೋ ಪ್ರಮೇಯ ಬರಲಿಲ್ಲ ರೀ ಬುದ್ಧಿ, ತಾವಾಗಲೇ ಆಗಿಬಿಟ್ಟಿದ್ರಿ.
ನಾವೆಲ್ಲ ಸ್ವಾಮಿಗಳಾಗ್ಬಿಟ್ಟಿದ್ವಲ್ಲ. ಆ ನಂತರ ಇವ್ರನ್ನ ಇಡೀ ಸಮಾಜ ಸೇರ್ಕೊಂಡು ಇವರನ್ನೇ ಮುಂದಿನ ಉತ್ತರಾಧಿಕಾರಿಗಳು ಅಂತ ಮಾಡಬೇಕು ಅಂತ ಮಾಡಿದರು. ಅಂದ್ರೆ ಮೊದಲಿಂದನೂ ಇವ್ರ ತಲೆಯಾಗಿದ್ದು, ಗುರುಗಳ ತಲೆಯಾಗಿದ್ದದ್ದು ಓದಿಸಿದ್ದು ಇಡೀ ಸಮಾಜಕ್ಕೆ ಗೊತ್ತಿತ್ತು.
ಹ್ಞೂ
ಆದರೆ ಅದು ಪ್ರಜಾಪ್ರಭುತ್ವದ ನೆಲೆಯಲ್ಲೇ ಆಗಬೇಕು ಅನ್ನೋ ಕಾರಣಕ್ಕಾಗಿ ಆ ರೀತಿ ಅವರು ಮಾಡಿದರು. ಮುಂದೂ ಕೂಡ ಅವರು ಅದನ್ನೊಂದು ಇದರಲ್ಲೇ ಮಾಡಿದರು, ಬೈಲಾದಲ್ಲಿ.
ಹ್ಞೂ
ನಮ್ಮ ಮಠಕ್ಕೆ ಮುಂದೆ ಯಾರನ್ನೇ ಸ್ವಾಮಿಗಳು ಮಾಡಬೇಕಾದ್ರೂ ಈ ರೀತಿ ಜಾಹೀರಾತು ಕೊಟ್ಟು ಯೋಗ್ಯರನ್ನು ಸಮಾಜ ಆಯ್ಕೆ ಮಾಡಬೇಕು ಅಂತ.
ಅಂದ್ರೆ ಸಮಾಜ ಅಂದ್ರೆ ಒಂದು ವಿಶ್ವಸ್ತ ಮಂಡಳಿ ಮಾಡಿದ್ರ, ಟ್ರಸ್ಟ್ ಮಾಡಿದ್ರ.
ಹೌದು, ನಮ್ಮ ಸಾಧು ಸದ್ಧರ್ಮ ಸಂಘ ಅಂತ ಇದೆ, ಆ ಸಂಘದಿಂದ ಮಾಡಬೇಕು ಅಂತ.
ಹ್ಞೂ ಹ್ಞೂ ಈಗ ಸಾಧು ಸದ್ಧರ್ಮ ಸಂಘಕ್ಕೆ ಯಾರಿದ್ದಾರೆ ಬುದ್ಧಿ? ಆವಾಗಿನ ಕಾಲಕ್ಕೆ ಸಿದ್ಧವೀರಪ್ಪನವ್ರು ಇದ್ದರು, ದೊಡ್ಡ ಬುದ್ಧಿಯವ್ರ ಕಾಲ.
ಅಂದರೆ ಆವಾಗ ಮಾಗನೂರು ಬಸಪ್ಪನವರು ಅದರ ಅಧ್ಯಕ್ಷ ಆಗಿದ್ದರು.
ಹ್ಞೂ
ಜಿ ಚೆನ್ನಪ್ಪನವ್ರು ಮೊದಲಿದ್ದರು, ಮಾಗನೂರು ಬಸಪ್ಪನವರಾಗಿದ್ದರು.
ಹ್ಞೂ
ಅವ್ರ ನಂತರ ಬೇರೆ ಬೇರೆಯವರಾಗಿ ಈಗ HR Basavarajappa ಅಂತ ರೈತ ಸಂಘದ ಅಧ್ಯಕ್ಷ ಇದ್ದಾರಲ್ಲ, ಅವರು ಈಗ ಸಮಾಜದ ಅಧ್ಯಕ್ಷರು.
ಹ್ಞೂ ಹ್ಞೂ ತಾವು ಈ ಇಡೀ ಮಠದ ಪರಂಪರೆಯನ್ನು, ಇತಿಹಾಸನ ಕೇಳಿದಾಗ ಭಾಳ ರೋಮಾಂಚನ ಆಗ್ತದೆ. ಆದರೆ ಕಳೆದ ಒಂದು 10-15 ವರ್ಷಗಳಿಂದ ನೀವು ಹೇಳೋದು ಎಲ್ಲ ಸಮಾಜದಲ್ಲೂ ಮಠಗಳಾಗೋದು, ಮಠಾಧೀಶರಾಗುವಂಥ ನೀವೇನು ಅರ್ಹತೆಗಳನ್ನು ಹೇಳ್ತಿರಲ್ಲ, ಇದು ಕಾಣ್ತಾ ಇಲ್ಲ. ಆದರೂ ಮಠಾಧೀಶರಾಗ್ತಾ ಇದ್ದಾರೆ, ಸ್ವಾಮಿಗಳಾಗ್ತಾರೆ. ಈ ನೀವು ಹೇಳೋ ಯಾವ ಮೌಲ್ಯಗಳನ್ನು ನಾನಂತೂ ವೈಯಕ್ತಿಕವಾಗಿ ಕಂಡಿಲ್ಲ. ಯಾಕಂದರೆ ನಾನು ಮಠಗಳ ಒಡನಾಟದಲ್ಲಿ ಸುಮಾರು 30 ವರ್ಷಗಳಿಂದ 40 ವರ್ಷಗಳಿಂದ ಇದೇನ್ರಿ ಬುದ್ಧಿ. ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಇದ್ದರು, ಇಳಕಲ್ ಮಹಾಂತಪ್ಪಗಳಿದ್ದರು. ನಿಮಗೇನು ಒಂದು ಬಸವ ತತ್ವದ ನಿಷ್ಠೆ, ಕಾಳಜಿ ನಿಮ್ಮ ಪರಂಪರೆಗೆ ಇತ್ತಲ್ಲ, ಈಗಿನವ್ರಿಗೆ ಅದು ಕಾಣ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ಜಾಹೀರಾತು ಕೊಟ್ಟರಷ್ಟೇ, ಆಯ್ಕೆ ಮಾಡ್ಕೊಂಡ್ರಷ್ಟೇ, ಮಠಾಧೀಶರು ಮಠಗಳ ಉತ್ತರಾಧಿಕಾರಿಗಳಾಗೋರಿಗೆ ಅಥವಾ ಪೀಠಾಧ್ಯಕ್ಷರಾಗೋರಿಗೆ ತಾವು ನಂಬಿದ ಮೌಲ್ಯಗಳು, ಆದರ್ಶ ವ್ಯವಸ್ಥೆ ಇದೆ ಅಂತ ನಿಮ್ಗೆ ಅನಿಸ್ತದೆಯಾ?
ಉತ್ತರ ಹೇಳೋದು ತುಂಬ ಕಷ್ಟ.
ಅಲ್ಲ, ಅನಿವಾರ್ಯ ಬುದ್ಧಿ. ಇವತ್ತು ಮಠಗಳನ್ನು ನಂಬಿದೆ ಈ ಸಮಾಜ.
ಯಾಕೆ ಅಂತಂದರೆ ಇವತ್ತು ಮಠಗಳಿಗೆ ಬರುವಂಥ ಬಹುತೇಕ ಜನ ವಿದ್ಯಾವಂತರೇ, ಅದ್ರಾಗೇನು ಅನುಮಾನ ಇಲ್ಲ.
ಹಾಂ, ಶಿಕ್ಷಣ ಇರುತ್ತೆ, ಪ್ರಶ್ನೆ ಬಂದಿರೋದು ಸಂಸ್ಕಾರದ್ದು,
ಅವ್ರಿಗೆ ಒಳ್ಳೆಯ ಶಿಕ್ಷಣ ಇದೆ, ಸಂಸ್ಕಾರಗಳ ಕೊರತೆ ಇದೆ. ಆಮೇಲೆ ಇಲ್ಲಿ ಬಂದ ನಂತರವೂ ಕೂಡ ನಾವು ಅನೇಕರ ವ್ಯವಹಾರಗಳನ್ನು ಗಮನಿಸ್ತಾ ಬಂದಿದ್ದೇವೆ. ಅವರಿಗೆ ಬಸವ ಪರಂಪರೆಗಿಂತ ಹೆಚ್ಚಾಗಿ ತಮ್ಮ ಮಠವನ್ನು ಅಭಿವೃದ್ಧಿಪಡಿಸ್ಬೇಕು, ಮಠದಲ್ಲಿ ವೈಭವ ಇರಬೇಕು, ಜನರೆಲ್ಲರೂ ನಮ್ಮನ್ನೇ ಗೌರವಿಸುವಂತೆ ಆಗಬೇಕು, ಆರ್ಥಿಕವಾಗಿ ಹೆಚ್ಚು ಮನ್ನಣೆಯನ್ನು ಕೊಡ್ತಾರೆ ಹೊರತಾಗಿ ನೈತಿಕ ನೆಲೆಗಟ್ಟು ಕುಸಿಯದ ಹಾಗೆ ಮೊದಲು ನಾವಿರಬೇಕು, ನಂತರ ಸಮಾಜವನ್ನು ಆ ದಾರಿಯಲ್ಲಿ ಕರ್ಕೊಂಡು ಹೋಗಬೇಕು ಅನ್ನುವಂಥ ಅಭಿಪ್ರಾಯ ತುಂಬ ಕಡಿಮೆ ಆಗ್ತಾಯಿದೆ. ಅವರ ಬೌದ್ಧಿಕ ಸಾಮರ್ಥ್ಯದ ಬಗ್ಗೆ ಯಾರೂ ಪ್ರಶ್ನೆ ಮಾಡೋ ಹಾಗಿಲ್ಲ, ಆದರೆ ಬುದ್ಧಿಗಿಂತ ಹೃದಯ ಭಾಳ ಮುಖ್ಯ, ಚಾರಿತ್ರ್ಯ.
ಹೃದಯ ಮತ್ತು ಚಾರಿತ್ರ್ಯ.